ಎಲ್ಲರಿಗೂ ನಮಸ್ಕಾರ. ಪಾರ್ವತಿ ಕಲ್ಯಾಣ. ಅಂಗಜ ಜನಕಗೆ ಮಂಗಳ ಮಹಿಮಗೆ ಹಿಂಗದೆ ಲಕ್ಷ್ಮೋ ಗೆರೆಗುವೆವು, ಹಿಂಗದೆ ಪ್ರೇಮಾದಾನಂದ ತೀರ್ಥರ ಪಾದಾಂಬುಜ ಕೆರಗಿ ವಂದಿಸುವೆನು. ಗಂಗೆಯ ಜಡೆಯಲ್ಲಿ ಧರಿಸಿಪ್ಪ ದೇವನೇ, ನಂದಿ ವಾಹನನೇ ಶಂಕರನೇ, ಅಂಬಿಕಾ ದೇವಿಯ ಅಮರ ವಂದಿತನೇ, ನಂಜುಂಡ ಪಾಲಿಸು ನಿಜಮತಿಯ. ಶಿವಕಥೆಗಳ ಕೇಳಿ ಭವಬಂಧ ಹರಿವುದು, ಶಿವನ ಪ್ರಾರ್ಥನೆಯ ಮಾಡಿದರೆ ಮನದ ಇಷ್ಟವು ಬೇಕಾದ ವರಂಗಳ ಪರಮೇಶ್ವರನು ಕರುಣಿಸುವನು. ಒಂದು ದಿವಸ ಗಿರಿರಾಜ ಓಲಗದಿ ಆನಂದದಿಂದಲೇ ಕೊಳ್ಳಿರಲು, ಅಂದಿಗೆ ಕುರುಗೆಜ್ಜೆ ಗಲಿರೆನ್ನು ತಿರಲು ಬಾಲೆ ಬಂದಳಾಗಲೇ ಪಾರ್ವತಿಯು. ಆವಣಿ ಮಾಲೆಯ ಅಲಿಗಲಿಗಾಡುತ್ತ ಹೂವಿನ ಜಡೆನಲಿಯುತ್ತಲಿ ಆಭರಣವು ಘಮ್ಮು ಪಲಿರೆನ್ನು ತಲಿಬಾಲೆ ಬಂದಳಾಗಲೇ ಪಾರ್ವತಿಯು. ಬಂದ ಮಗಳ ಬಿಗಿದಪ್ಪಿ ಮುದ್ದಾಡುತ್ತ ಚಂದದಿ ತೊಡೆಯ ಮೇಲಿಟ್ಟು ಮುಂಗುರುಳನು ವಾಸರಿಸುತ್ತ ಮೋಹದಿ ಚಂದದಿ ಗಿರಿಜಾನಿದ್ದನು. ಗಗನ ಮಾರ್ಗದಿ ವೀಣೆ ಸ್ವರಗೈಯುತ್ತ ಬಂದ ನಾರದ ನೋಲಗಕ್ಕೆ ಬಂದ ಮುನಿಗೆ ಷೋಡಶೋಪಚಾರವು ವಂದನೆಗಳ ಮಾಡುವರು. ವಂದಿಸಿ ಕರಮುಗಿಯುತ್ತಲೀ ಗಿರಿರಾಜ ಇಂದು ಕೃತಾರ್ಥನು ತಾನೆಂದ. ಪುತ್ರಿಯು ಅತಿಜಾಣೆ ಕಡುಚೆಲುವೆಯು ಮಕ್ಕಳೊಳಗೆ ಮಾಣಿಕ್ಯವು ತಕ್ಕವರನ ಕಾಣೆ ಸುರನಾರಾದಿಗಳಲ್ಲಿ ಪುತ್ರಿಗೆ ವರನ್ಯಾರೆಂದ. ಮುನ್ನಿವಳ ಹೋಲುವ ಸತಿಯರನ ಕಾಣೆ ನನ್ನ ಮಗಳ ಚೆಲುವಿಕೆಯು ಕನ್ನಿಕೆ ಯಾರಿಗೆ ಕೊಡಲೆಂದೆನುತ್ತಲಿ ಬಣ್ಣಿಸಿದನು ಗಿರಿರಾಜ. ಹಿಂದೆ ದಕ್ಷಗೆ ಮಗಳಾಗಿ ಜನಿಸಿ ಪತಿ ನಿಂದ್ಯವನು ಕಿವಿಯಲ್ಲಿ ಕೇಳಿ ತಂದೆಯ ಮುಂದೆ ಶರೀರವ ಬಿಟ್ಟಳು ಬಂದಳು ನಿನ್ನರ ಮನೆಗೆ. ಎಷ್ಟು ಜನ್ಮದ ತಪಸ್ಸಿನ ಫಲದಿಂದ ಪಾರ್ವತಿ ಮಗಳಾಗಿ ನಿನಗೆ ಭೂತೇಶ ಶಿವಬಂದು ಅಳಿಯನಾಗುವ ಪುಣ್ಯ ರಾಶಿ ನಿನಗೆ ಸರಿಯುಂಟೆ. ಸಕಲ ಲೋಕೇಶನೇ ಅಳಿಯನಾಗುವನು ಸಕಲ ಲೋಕದ ತಾಯಿ ಮಗಳು. ಪ್ರಕಟಿಸುವರೆ ನಿನ್ನ ಭಾಗ್ಯವ ಪುಣ್ಯವ ಸುಕೃತವನೇನು ಬಣ್ಣಿಸುವ. ಇಂತೆಂದು ರಾಯದ ಕೊಂಡಾಡಿ ನಾರದ ಇಂದ್ರಲೋಕಕ್ಕೆ ಮುನಿ ಹೋದ. ಇಂದು ಮೌಳಿಯ ಮನದಲ್ಲಿ ಧ್ಯಾನಿಸುತ್ತ ಚಂದದಿ ಗಿರಿರಾಜ ನೀದ.
ಕೇಳುತ್ತಾ ಪಾರ್ವತಿ ಬಹಳ ಸಂತೋಷದಿ ತಾಯಿ ತಂದೆಗೆ ಅಭಿನಮಿಸಿ ಸೋಮಶೇಖರನನ್ನು ತಪದಿಂದ ಒಲಿಸುವೆ ಬೇಗ ಎನ್ನನು ಕಳುಹೆಂದು. ತುಪ್ಪ ಅನ್ನವನುಂಡು ಪಟ್ಟೆ ಮಂಚದಲ್ಲಿರುವ ಚಿಕ್ಕವಳಿಗೆ ತಪಸ್ಸುಂಟೆ.